ಶಂಬಾಲಕ್ಕೆ ಹೋಗುವ ಏಳು ಸದ್ಗುಣಗಳು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಇರಬೇಕು. ಯಾರು ಶಂಬಾಲಕ್ಕೆ ಹೋಗುವ ತೀವ್ರ ಇಚ್ಛೆಯನ್ನು ಹೊಂದಿದ್ದಾರೋ ಅವರು ಸಪ್ತ ಋಷಿಗಳ ಸಪ್ತಋಷಿ ಮಾರ್ಗದಲ್ಲಿರುವ ಸಪ್ತ ಸದ್ಗುಣಗಳನ್ನು ಅಳವಡಿಸಿಕೊಳ್ಳಬೇಕು. ಯಾವುದದು? ಮೊದಲನೇ ಸದ್ಗುಣ, ಯಾವ ರೀತಿ ಕೋಟೆಯ ಮುಂದೆ ಗರುಡಗಂಬ, ಕೋಟೆಯ ಮುಂದೆ ಇರುವ ಆಧಾರ ಸ್ತಂಭಗಳಿಂದ ನಿಂತುಕೊಂಡು ಕೋಟೆಗಳಿಂದ ಹೊರಗಡೆ ಯಾರು ಆಕ್ರಮಣವನ್ನು ಮಾಡ್ತಾರೆ ಅವರನ್ನು ತಡೆಯುತ್ತಾ ಕೋಟೆಯ ಒಳಗಡೆ ಇರೋರನ್ನು ಸಂರಕ್ಷಿಸುವಂತೆ shambala ಆಕಾಂಕ್ಷಿಯು ಮೊದಲನೇ ಸದ್ಗುಣವಾದಂತಹ ಪೂರ್ಣ ಶ್ರದ್ಧಾ, ಸಪ್ತ ಋಷಿಗಳ ಮೇಲೆ ಪೂರ್ಣ ಶ್ರದ್ಧೆ ಮತ್ತು ಭಕ್ತಿಯನ್ನು ಇಟ್ಟುಕೊಂಡು ಯಾವುದು ಶ್ರೇಯಸ್ಸೋ ಅದನ್ನು ಅಳವಡಿಸಿಕೊಳ್ಳುತ್ತಾ, ಯಾವುದು ಶ್ರೇಯಸ್ಸಲ್ಲವೋ ಅದನ್ನು ತ್ಯಜಿಸುತ್ತಾ, ಯಾವುದು ಆರೋಪಿಸಲ್ಪಡುತ್ತೋ ಅದನ್ನು ಬಿಡುತ್ತಾ, ಯಾವುದು ಸ್ತುತಿಸಲ್ಪಡುತ್ತೋ ಅದನ್ನು ಅಳವಡಿಸಿಕೊಳ್ಳುತ್ತಾ ಮೊದಲನೇ ಸದ್ಗುಣ ಪೂರ್ಣ ಶ್ರದ್ಧಾ, ಸಪ್ತ ಋಷಿಗಳ ಮೇಲೆ ಪೂರ್ಣ ಶ್ರದ್ಧಾ, ಸಪ್ತಋಷಿ ಮಾರ್ಗದ ಮೇಲೆ ಪೂರ್ಣ ಶ್ರದ್ಧಾ ಅನ್ನುವ ಮೊದಲನೇ ಸದ್ಗುಣವನ್ನು ಯಾರು ಅಳವಡಿಸ್ಕೊಳ್ತಾರೋ ಅವರು ಶಂಬಾಲಕ್ಕೆ ಒಂದು ಹೆಜ್ಜೆ ಮುಂದೆ ಇದ್ದಾರೆ. ಈ ಸದ್ಗುಣಗಳನ್ನ ಯಾರು ಅಳವಡಿಸ್ಕೊಳ್ತಾರೋ ಶಂಬಾಲದ ಮೊದಲನೇ ಬಾಗಿಲು ಅವರಿಗಾಗಿ ತೆರೆದಿರುತ್ತೆ. ಶಂಬಾಲಗೆ ಯೋಗ್ಯತೆ ಬರೋದಕ್ಕೆ ಎರಡನೇ ಸದ್ಗುಣ, ಯಾವ ರೀತಿಯಾಗಿ ಕೋಟೆಯ ಮುಂದೆ ಒಂದು ಕಂದಕ ಇರುತ್ತೆ, ಅಗಲವಾದ ದೊಡ್ಡದಾದ ಕಂದಕಗಳಿದ್ದು ಶತ್ರುಗಳು ಸುಲಭವಾಗಿ ಒಳಗೆ ಬರದಂತೆ ಮತ್ತು ಒಳಗಡೆ ಇರೋರನ್ನು ಸಂರಕ್ಷಣೆ ಮಾಡುವಂತೆ ಅವಮಾನ, ಅಪಮಾನ, ನಾಚಿಕೆ ಅನ್ನುವಂತಹ ಸದ್ಗುಣವನ್ನು ನಾವು ಬೆಳೆಸ್ಕೋಬೇಕು. ಯಾತಕ್ಕೆ? ಯಾವ ಕಾರ್ಯದಿಂದ, ಯಾವ ದೈಹಿಕ ಕ್ರಿಯೆಯಿಂದ, ಯಾವ ವಾಣಿಯಿಂದ, ಯಾವ ಮನಸ್ಸಿನ ಆಲೋಚನೆಯಿಂದ ನಾನು ದುರ್ನಡತೆಯನ್ನು ಒಳಗಾಗಿ ನನ್ನನ್ನು ನಂಬಿರುವ ಸಪ್ತ ಋಷಿಗಳಿಗೆ ಮೋಸವಾಗ ಮೋಸ ಮಾಡ್ತೀನೋ, ನನ್ನ ಸಾಧನೆಯ ಮೂಲಕ ವಂಚಿತ ವಂಚನೆ ಮಾಡ್ತೀನೋ, ಇಂತಹ ಅವಮಾನ, ಅಪಮಾನ, ನಾಚಿಕೆ ನನಗೆ ಉಂಟಾಗಬೇಕು. ಯಾವ ಕ್ರಿಯೆಯನ್ನು ಮಾಡಬೇಕಾದಾಗ ನಾಚಿಕೆ ಮತ್ತು ಅವಮಾನದ ಸ್ವಭಾವ ಸದ್ಗುಣ ಹುಟ್ಟುತ್ತೋ ನಾವು ಮಾನಸಿಕವಾಗಿ ವಾಣಿಯಿಂದಾಗಲಿ ಆ ಕೆಟ್ಟ ಕೆಲಸವನ್ನು ಮಾಡೋದಿಲ್ಲ. ಇದರ ಅರಿವನ್ನು ಬೆಳೆಸ್ಕೊಂಡು ಎರಡನೇ ಸದ್ಗುಣ ಅವಮಾನ, ನಾಚಿಕೆ ಅನ್ನೋದನ್ನು ಪ್ರಬಲ ಅಸ್ತ್ರವಾಗಿ ಇಟ್ಟುಕೊಂಡು ಕೆಟ್ಟದನ್ನು ಮಾಡಬೇಕಾದಾಗ ಇದನ್ನು ನನ್ನ ನಂಬಿದ ಸಪ್ತ ಋಷಿಗಳಿಗೆ ಅವಮಾನ ಮಾಡುತ್ತಿದ್ದೇನೆ ಎಂಬ ಭಾವವನ್ನು ತೆಗೆದುಕೊಂಡು ಬಂದು ಕೆಟ್ಟ ವಿಚಾರವನ್ನು ವಾಣಿಯಿಂದಾಗಲಿ ದೈಹಿಕದಿಂದಾಗಲಿ ಅದು ಮಾಡೋದನ್ನು ತ್ಯಾಗ ಮಾಡುತ್ತಾ ನಾವು ಈ ಮಾರ್ಗವನ್ನು ಹೇಳಿಕೊಟ್ಟ ಸಪ್ತ ಋಷಿಗಳಿಗೆ ಯಾವುದೇ ಚ್ಯುತಿ ಬರೋ ಹಾಗೆ, ನಮ್ಮ ಸಾಧನೆಗೂ ಯಾವುದೂ ಚ್ಯುತಿ ಬರೋ ಹಾಗೆ ದುರ್ನಡತೆ ಹೊಂದದೇ ಇರಲಿ, ಆ ಅವಮಾನ ಪ್ರಜ್ಞೆ ನಮ್ಮಲ್ಲಿ ಇರುವುದೇ ಎರಡನೇ ಸದ್ಗುಣ. ಶಂಬಾಲದ ಎರಡನೇ ಮಾರ್ಗವನ್ನು, ಎರಡನೇ ಡೋರನ್ನು, ಎರಡನೇ ದ್ವಾರವನ್ನು ಓಪನ್ ಮಾಡುತ್ತೆ. ಈ ಸದ್ಗುಣವನ್ನು ನಾವು ಅಳವಡಿಸ್ಕೋಬೇಕು. ಸಪ್ತ ಋಷಿಗಳ ಮೂರನೇ ಸದ್ಗುಣ ಯಾವುದಪ್ಪ ಅಂತಂದರೆ, ಯಾವ ರೀತಿ ಕೋಟೆ ಒಳಗೆ ರಾಜಬೀದಿ ಇರುತ್ತೆ, ಅಗಲವಾಗಿಯೂ ಉದ್ದವಾಗಿಯೂ ಸ್ವಚ್ಛವಾಗಿಯೂ ಇರುವ ರಾಜಬೀದಿಯಂತೆ ನಾವು ಕೂಡ ಅಪರಿಮಿತವಾದಂತಹ ಕಾಳಜಿ ಅನ್ನುವಂತಹ ಸದ್ಗುಣವನ್ನು ಬಳಸ್ಕೋಬೇಕು. ಯಾವ ರೀತಿ ಮಾಯೆಯ ಕಾಲಿಗೆ ಸಿಕ್ಕು ನಾನು ಕೆಟ್ಟದನ್ನು ಮಾಡಬಾರದು, ಕೆಟ್ಟದನ್ನು ನೋಡಬಾರದು, ಕೆಟ್ಟದು ನನ್ನ ವಾಣಿಯಿಂದಾಗಲಿ ದೇಹದಿಂದಾಗಲಿ ಘಟಿಸಿ ನಾನು ಮಾಯೆಯ ಕಾಲಿಗೆ ಗುಲಾಮನಾಗಬಾರದು. ನಾನು ನನ್ನ ನಂಬಿದ ಸಪ್ತ ಋಷಿಗಳ ಸಪ್ತ ಋಷಿಗಳ ಮಾರ್ಗಕ್ಕೆ ಯಾವುದೇ ರೀತಿಯ ಚ್ಯುತಿಯಾಗದಂತೆ ಕಾಳಜಿ ಅನ್ನುವಂತಹ ಅದ್ಭುತವಾದ ಸದ್ಗುಣವನ್ನು ಬಳಸ್ಕೊಳ್ತಾ ಮಾಯೆಯ ಕಾಲಿಗೆ ಎರಗದೆ ಸಪ್ತ ಋಷಿಗಳ ಕೃಪೆಗೆ ಭಾಗವಾಗುವಂತಹ ತಪಸ್ಸಿನ ದಾರಿ ಮಾಡಿಕೊಳ್ಳುವುದೇ ಮೂರನೇ ಸದ್ಗುಣ. ಮೂರನೇ ಸದ್ಗುಣ ಕಾಳಜಿ, ಅಪರಿಮಿತವಾದ ಕಾಳಜಿ. ಇದು ಶಂಬಾಲದ ಮೂರನೇ ಪ್ರವೇಶ ದ್ವಾರವನ್ನು ಓಪನ್ ಮಾಡುತ್ತೆ. ಶಂಬಾಲದ ನಾಲ್ಕನೇ ಸದ್ಗುಣ, ಯಾವ ರೀತಿ ಒಂದು ರಾಜಗೃಹದಲ್ಲಿ ಶಸ್ತ್ರಗಳು, ಅಸ್ತ್ರಗಳು, ಗುರಾಣಿಗಳನ್ನು ಸಂರಕ್ಷಣೆಗಾಗಿ ತೆಗೆದಿಟ್ಟಿರ್ತಾರೋ ಅದೇ ರೀತಿ ನಾವು ಕೂಡ ನಿರಂತರವಾದ ಅಭ್ಯಾಸ ಅನ್ನುವಂಥ ಸದ್ಗುಣಗಳನ್ನು ಸಪ್ತಋಷಿ ಮಾರ್ಗದಲ್ಲಿ ಅಳವಡಿಸಿಕೊಳ್ಳುತ್ತಾ, ಅದನ್ನು ನಿತ್ಯ ಪರಾಮರ್ಶಿಸುತ್ತಾ, ಅಭ್ಯಾಸ ಮಾಡುತ್ತಾ, ಅರಿವಿನಲ್ಲಿ ತರುತ್ತಾ, ಮನನ ಮಾಡುತ್ತಾ, ಶ್ರವಣ ಮಾಡುತ್ತಾ, ಇನ್ನೊಬ್ಬರೊಂದಿಗೆ ಚರ್ಚಿಸುತ್ತಾ, ಅದನ್ನೇ ಬದುಕನ್ನಾಗಿ ಮಾಡಿಕೊಳ್ಳುತ್ತಾ, ನಿತ್ಯ ಅಭ್ಯಾಸ, ನಿರಂತರ ಅಭ್ಯಾಸ ಅನ್ನುವಂಥ ಸದ್ಗುಣಗಳನ್ನು ಬಳಸ್ಕೊಂಡು ಮಾಯೆಯ ಯಾವುದೇ ವಿಕಾರಕ್ಕೆ ಒಳಗಾಗದೆ, ದುರ್ನಡತೆಗೆ ಒಳಗಾಗದೆ, ಸಾಧನೆಯಲ್ಲಿ ಕೆಳಗೆ ಬೀಳದೆ, ನಾವು ಕಾಯ ವಾಚ ಮನಸ್ಸಿನಿಂದ ಕೆಟ್ಟದನ್ನು ಮಾಡದೆ, ನಮ್ಮನ್ನು ನಂಬಿ ಈ ಒಂದು ಸದ್ಗುಣವನ್ನು ಕೃಪಾಪೋಷಿತ ಮಾಡುತ್ತಿರುವಂತಹ ಸಪ್ತ ಋಷಿಗಳ ಕೃಪೆಯಿಂದ ಬೀಳದೆ ನಿರಂತರವಾದ ಅಭ್ಯಾಸ, ಈ ನಾಲ್ಕನೇ ಸದ್ಗುಣದಿಂದ ಶಂಬಾಲದ ನಾಲ್ಕನೇ ಪ್ರವೇಶ ದ್ವಾರ ನಮಗಾಗಿ ತೆರೆಯುತ್ತದೆ. ಶಂಬಾಲದ ಐದನೇ ಸದ್ಗುಣ, ಹೇಗೆ ಒಂದು ರಾಜಮನೆಯಲ್ಲಿ ಮಂತ್ರಿಗಳು, ರಾಜರು, ಸೇನಾಧಿಪತಿಗಳು, ಸೈನಿಕ ದಳ, ಅಶ್ವದಳ, ಗಜದಳ ಹೀಗೆಲ್ಲ ಇರ್ತಾರೆ. ಹಾಗೆ ನಮ್ಮ ಸಾಧನೆಯಲ್ಲಿ ಸಪ್ತಋಷಿ ಮಾರ್ಗದಲ್ಲಿ ಸಪ್ತಋಷಿಗಳು ಹೇಳಿಕೊಟ್ಟಂತಹ ನಿರಂತರತೆ ಮತ್ತು ದೃಢತೆ ಅನ್ನುವಂತಹ ಸದ್ಗುಣವನ್ನು ಬೆಳೆಸ್ಕೊಂಡು ಯಾವತ್ತೂ ನಮ್ಮ ಸಾಧನೆಯಿಂದ ವಿಮುಖರಾಗದೆ, ಸಾಧನೆಯಿಂದ ಸೋಲದೆ, ಸಾಧನವನ್ನು ಮಧ್ಯೆ ಬಿಡದೆ, ಸಾಧನೆಯಿಂದ ನಾವು ದೂರ ಉಳಿಯದೆ, ನಿರಂತರತೆ ಮತ್ತು ದೃಢತೆಯಿಂದ ಈ ಸದ್ಗುಣವನ್ನು ಬಳಸಿಕೊಂಡು ನಮ್ಮ ಸಾಧನೆಯನ್ನು ಅಭ್ಯಾಸವನ್ನು ಮಾಡುತ್ತಾ, ಯಾವುದು ಅಹಿತವೋ ಅದರಿಂದ ದೂರ ಇರುತ್ತಾ, ಯಾವುದು ನಮ್ಮನ್ನು ಕೆಡಿಸುತ್ತೋ ಅದರಿಂದ ದೂರ ಇರುತ್ತಾ, ಯಾವುದು ನಮಗೆ ಶ್ರೇಯಸ್ಸಿರುತ್ತೋ ಅದನ್ನು ಹೆಚ್ಚು ಹೆಚ್ಚು ಮಾಡುತ್ತಾ ನಮ್ಮ ಸಾಧನೆಯಲ್ಲಿ ನಿರಂತರತೆ, ದೃಢತೆಯನ್ನು ಎಂಬ ಅದ್ಭುತವಾದ ಸದ್ಗುಣವನ್ನು ಅಳವಡಿಸಿಕೊಂಡು ಬಂದಾಗ ಶಂಬಾಲದ ಐದನೇ ದ್ವಾರ ನಮಗಾಗಿ ತೆರೆಯುತ್ತದೆ. ಶಂಬಾಲದ ಆರನೇ ಸದ್ಗುಣ ಅರಿವು. ಯಾವ ರೀತಿ ಕಾವಲುಗಾರರು ತೀಕ್ಷ್ಣ ಬುದ್ಧಿ ಉಳ್ಳವರು, ಪರೀಕ್ಷಕ ಮನಸ್ಥಿತಿ ಉಳ್ಳವರು, ಯಾರು ಆ ರಾಜನಿಗೆ ಹಿತಕಾರಿಯೋ ಅವರನ್ನು ಒಳಗೆ ಬಿಡುತ್ತಾ, ಯಾರು ಅಹಿತವನ್ನು ಬಯಸುತ್ತಾರೆ ಅವರನ್ನು ದೂರವನ್ನು ಇಡುತ್ತಾ, ಅದೇ ರೀತಿ ನಮ್ಮ ಸಾಧನೆಯಲ್ಲಿ ಅರಿವನ್ನು ಸದ್ಗುಣದಂತೆ ತೆಗೆದುಕೊಂಡು ಅದನ್ನು ಸಾಧನೆಯ ತಪಸ್ಸಾಗಿ ತೆಗೆದುಕೊಂಡು ಯಾವುದು ಒಳ್ಳೆಯದು ಆ ಆಲೋಚನೆಗಳನ್ನು ಒಳಗಡೆ ಬಿಡುತ್ತಾ, ಯಾವುದು ಕೆಟ್ಟದ್ದು ಅಂಥ ಆಲೋಚನೆ ಸ್ವಭಾವವನ್ನು ಹೊರಗೆ ಹಾಕುತ್ತಾ, ನಿರಂತರವಾದ ಸಾಧನೆ ಅರಿವಿನ ಮೂಲಕ ಸಾಧನೆ ಮಾಡುತ್ತಾ ಸಪ್ತ ಋಷಿಗಳು ಹೇಳಿಕೊಟ್ಟಿರುವ ಸಪ್ತ ಋಷಿ ಮಾರ್ಗದಲ್ಲಿ ಬರುವಂತಹ ಈ ಅದ್ಭುತವಾದ ಸದ್ಗುಣ ಅರಿವು ಅನ್ನುವುದನ್ನು ನಿರಂತರತೆಯಲ್ಲಿ ಸಾಧನೆಗೆ ಬಳಸಿಕೊಂಡಲ್ಲಿ ಶಂಬಾಲದ ಆರನೆಯ ದ್ವಾರ ತೆರೆಯಲ್ಪಡುತ್ತದೆ. ಶಂಬಾಲದ ಏಳನೆಯ ಸದ್ಗುಣ ಗ್ರಹಿಕೆ. ಯಾವ ರೀತಿ ಒಂದು ಕೋಟೆ ಸಬಲವಾಗಿಯೂ ಗಟ್ಟಿಯಾಗಿಯೂ ಮೊನಚಾದ ಬರ್ಚಿಗಳಿಂದ ಅಲಂಕರಿಸಲ್ಪಟ್ಟು ಶತ್ರುಗಳು ಸರಳವಾಗಿ ನುಸುಳದಂತೆ, ಒಳಗಡೆಯಿರುವ ನಾಗರಿಕರು ಸುರಕ್ಷಿತವಾಗಿರುವಂತೆ ಗ್ರಹಿಕೆ ಅನ್ನುವಂತಹ ಸದ್ಗುಣವನ್ನು ಸಾಧಕನು ಬಳಸಿಕೊಂಡು ಯಾವುದು ಶ್ರೇಷ್ಠವೋ ಅದನ್ನು ಗ್ರಹಿಸುತ್ತಾ, ಯಾವುದು ಅಭ್ಯುದಯಕಾರಿಯೋ ಅದನ್ನು ಬಳಸುತ್ತಾ, ಆ ಗ್ರಹಿಕೆಯೊಳಗೆ ತನ್ನ ಸಾಧನೆಯನ್ನು ಮುಂದುವರಿಸುತ್ತಾ ಅವನು ಶಂಬಾಲದ ಏಳನೆಯ ಪ್ರವೇಶ ದ್ವಾರವನ್ನು ಪ್ರವೇಶಿಸುತ್ತಾನೆ. ಇಲ್ಲಿ ತನಗೆ ಯಾವುದು ಅಹಿತವಿದೆಯೋ ಅದು ಈ ಎಲ್ಲ ಸದ್ಗುಣಗಳನ್ನು ಬಳಸಿಕೊಂಡು ಅದನ್ನು ದೂರವನ್ನು ಇಡುತ್ತಾ, ಯಾವುದು ಶುಭಕಾರಿಯೋ ಯಾ ಯಾವುದರ ಸ್ವಭಾವದಿಂದ ಶಂಬಾಲದಲ್ಲಿ ನಮಗೆ ಪ್ರವೇಶ ಸಿಗುತ್ತದೆಯೋ ಸಪ್ತಋಷಿ ಮಾರ್ಗದಲ್ಲಿ, ಸಪ್ತಋಷಿಗಳ ಆರೈಕೆಯಲ್ಲಿ, ಮಾರ್ಗದರ್ಶನದಲ್ಲಿ ಈ ಏಳು ಸದ್ಗುಣಗಳನ್ನು ಬಳಸಿಕೊಂಡು ಅವನು ಶಂಬಾಲದ ನಾಗರಿಕನಾಗುತ್ತಾನೆ.